ಯಾರು ಹೇಳ್ದಾಗೆ ಪ್ರತಿಬಿಂಬನೇ ನಮ್ಮಿಬ್ಬರ ಒಂದು ಸ್ನೇಹ ಸ್ಟಾರ್ಟ್ ಆಗಿದ್ದು ಅಲ್ಲಿಂದನೇ ಸುಮಾರು ಒಂದು ಇಪ್ಪತ್ತಾರು ವರ್ಷ ಆಗಿರ್ಬೋದಿಲ್ಲ ಇಪ್ಪತ್ತೇಳು ವರ್ಷ ಆಗಿದೆ ಆವಾಗಿಂದ ಇವಾಗವರೆಗೂ ಅದೇ ಫ್ರೆಂಡ್ಶಿಪ್ ಮೇಂಟೈನ್ ಮಾಡ್ತಾ ಇದ್ದೀವಿ ಆ್ಯಕ್ಚುಲಿ ಇವ್ರು ಫಸ್ಟ್ ಪಿಕ್ಚರು ಡೈರೆಕ್ಷನ್ ಮಾಡಬೇಕಾದ್ರೆ ನಾವು ಅದರಲ್ಲೇ ಅಭಿನಯ ಮಾಡಬೇಕಾಗಿತ್ತು ಆವಾಗ ಆಗಿರಲಿಲ್ಲ ಅದಾದಮೇಲೆ ಈಗ ಒಂದು ವಿಶೇಷವಾಗಿರೋ ಚಿತ್ರಕ್ಕೆ ಸಂಭಾಷಣೆ ಬರೀತೀಯ ಅಂತ ಕೇಳಿದ್ರು ನನಗೆ ಅದರಲ್ಲಿ ಹೆಚ್ಚು ಆಸಕ್ತಿ ಇದ್ದಿದ್ದರಿಂದ ಈ ಸಿನಿಮಾಗೆ ಭಾಳ ಅಚ್ಚುಕಟ್ಟಾಗಿ ಸಂಭಾಷಣೆ ಬರೆದಿದ್ದೀನಿ ತುಂಬ ಇಂಟ್ರೆಸ್ಟಿಂಗ್ ಬಂದಿದೆ ಸಂಭಾಷಣೆ ಆಗಲಿ ಇಡೀ ಚಿತ್ರಕಥೆ ಆಗಲಿ ಅಂದರೆ ಒಂದು ಗೋಸ್ಟ್ ಸಿನಿಮಾ ಅಥವಾ ಒಂದು ಥ್ರಿಲ್ಲರ್ ಸಿನಿಮಾ ಅಥವಾ ಇದು ಯಾವ ಥರದ ಸಿನಿಮಾ ಅಂತ ಹೇಳೋಕ್ಕಾಗಲ್ಲ ಒಟ್ಟಿನಲ್ಲಿ ಒಂದು ಎಂಟರ್ಟೈನ್ಮೆಂಟ್ ಸಿನಿಮಾ ಅಂತ ಹೇಳ್ಬೋದು ಅಷ್ಟು ಚೆನ್ನಾಗಿ ಬಂದಿದೆ ಸಿನಿಮಾ ಆ್ಯಂಡ್ ಎಲ್ಲ ಹೊಸ ನಟ ನಟಿಯರು ಇರ್ತಾರೆ ಈ ಸಿನಿಮಾದಲ್ಲಿ ನನ್ನದು ಒಂದು ವಿಶೇಷವಾದ ಪಾತ್ರ ಇದೆ ಒಂದು ಗೆಸ್ಟ್ ರೋಲ್ ಅಂತ ಹೇಳ್ಬೋದು ಬಟ್ ಸಂಭಾಷಣೆ ಕಾರಣಾಗಿ ಇವತ್ತು ಮಾತಾಡೋದ್ರಿಂದ ನನಗೆ ತುಂಬ ಖುಷಿ ಕೊಟ್ಟಿದೆ ಈ ಒಂದು ಚಿತ್ರದ ಚಿತ್ರಕಥೆ ಅವರೇ ಚಿತ್ರಕಥೆ ಬರೆದಿರೋದು ಸೊ ಸಂಭಾಷಣೆ ನನ್ನಿಂದ ಚೆನ್ನಾಗಿ ಬಂದಿದೆ ಅಂತ ಅಂದ್ಕೊಂತೀನಿ ಅಪ್ಪ ನನಗೆ ಸುಮಾರು ಇಪ್ಪತ್ತೈದು ವರ್ಷದಿಂದ ಪರಿಚಯ ಇಪ್ಪತ್ತೈದು ವರ್ಷದ ಹಿಂದೆ ನಾನು ಜಗದೀಶ್ ಪಪ್ಪನ ಹೇಗೆ ನೋಡಿದ್ನೋ ಇವತ್ತೂ ಹಾಗೆ ಅದೇ ವಿನಯ ಅದೇ ಉತ್ಸಾಹ ಇನ್ನೂ ಉಳಿಸ್ಕೊಂಡಿರೋದು ಭಾಳ ಸಂತೋಷ ಅವರ ಸಿನಿಮಾ ಕೆ ಎ ಹನ್ನೊಂದು ಸಾವಿರದ ಒಂಬೈನೂರ ಎಪ್ಪತ್ತೇಳು ಇವತ್ತು ಮುಹೂರ್ತ ಆಗಿದೆ ಆ ತಂಡಕ್ಕೆ ಪ್ರಕಾಶ್ ಅವರಿಗೆ ನಿರ್ಮಾಪಕರಿಗೆ ಕಲಾವಿದರಿಗೆ ತಂತ್ರಜ್ಞರಿಗೆ ಎಲ್ರಿಗೂ ನಾನು ಶುಭಾಶಯಗಳನ್ನು ಕೋರ್ತೀನಿ ಯಾವಾಗಲೂ ಜಗದೀಶ್ ಪಪ್ಪ ನನ್ನ ಗುರುಗಳು ಅಂತ ಕರೀತಾರೆ ಏನು ಗುರುಗಳೆಲ್ಲ ಜಗದೀಶ್ ಪತ್ನಿಂದ ನಾನು ಕಲ್ತಿರೋದು ಹೆಚ್ಚು ಇದು ಪರಸ್ಪರ ಯಾರ್ಯಾರಿಗೂ ಗುರು ಅಲ್ಲ ಯಾರ್ಯಾರಿಗೂ ಶಿಷ್ಯ ಅಲ್ಲ ನಾವು ಪರಸ್ಪರ ಕೆಲಸ ಮಾಡ್ತಾ ಕಲಿತಾ ಹೋಗ್ತೀವಿ ಸಮರ ಅಂತ ಸಾವಿರದ ಒಂಬೈನೂರ ತೊಂಬತ್ತಾರನೇ ಇಸ್ವಿಯಲ್ಲಿ ಒಂದು ಸಿನಿಮಾ ಮಾಡಿದ್ವಿ ಅದರಲ್ಲಿ ನನಗೆ ಸಹಾಯಕ ನಿರ್ದೇಶಕರಾಗಿ ಡೈರೆಕ್ಟರ್ ಗುರುದತ್ತವರು ನಾನು ಅಸೋಸಿಯೇಟ್ ಆಗಿದ್ದೆ ಜಗದೀಶ್ ಕೊಪ್ಪ ಸಹಾಯಕ ನಿರ್ದೇಶಕರಾಗಿ ಬಂದರು ಸಿಂಗಾಪುರ್ ಪ್ರವಾಸ ಆಯಿತಾ ಇಲ್ಲ ಇಲ್ಲ ಇವ್ರನ್ನ ಸಿಂಗಾಪುರ ಕರ್ಕೊಂಡಿಲ್ಲ ನಾವು ಇಲ್ಲಿ ಚಿತ್ರೀಕರಣ ಆಯಿತು ಶಿವಣ್ಣ ದೇವರಾಜ ಪ್ರಮುಖ ಪಾತ್ರದಲ್ಲಿ ಆ ಚಿತ್ರದಲ್ಲಿ ಅಭಿನಯಿಸಿದರು ಅಲ್ಲಿ ನಾನು ನೋಡಿದಾಗ ತುಂಬ ಚುರುಕುತನ ಮತ್ತು ನಿಷ್ಠೆಯಿಂದ ಕೆಲಸ ಮಾಡೋದು ಪ್ರಾಮಾಣಿಕತೆ ಒಂದು ಪ್ರತಿಭೆಯನ್ನು ನಾನು ಗುರುತಿಸ್ದೆ ಆಮೇಲೆ ನನ್ನ ಧಾರಾವಾಹಿಗಳಲ್ಲಿ ಕೂಡ ನನಗೆ ಸಹಾಯಕರಾಗಿ ಕೆಲಸ ಮಾಡಿದ್ರು ಇತ್ತೀಚೆಗೆ ಸಾಮಾಜಿಕ ಸೇವೆಗಳಲ್ಲಿ ಹೆಚ್ಚು ತೋಡಿಸ್ಕೊಂಡಿದ್ದಾರೆ ಅದನ್ನು ನಾನು ಆಗಾಗ ಕಲಾವಿದನಾಗಿ ನೋಡಿದಾಗ ನಾನು ಹೇಳ್ತಾ ಇದ್ದೆ ನಾವೆಲ್ಲ ನಿರ್ದೇಶಕರು ಕಲಾವಿದರಾಗೋದಕ್ಕಿಂತ ನೀನು ನಿರ್ದೇಶನ ಮಾಡಬೇಕು ಅಂತ ಹೇಳ್ತಾ ಇದ್ದೆ ಅದು ಇವತ್ತು ಈಡೇರಿದೆ ಶೀರ್ಷಿಕೆನೇ ತುಂಬ ಆಕರ್ಷಕವಾಗಿದೆ ಏನನ್ನೂ ಬಿಟ್ಕೊಡಲ್ಲ ಕೆ ಎ ಹನ್ನೊಂದು ಸಾವಿರದ ಒಂಬೈನೂರ ಎಪ್ಪತ್ತೇಳು ಏನಿದು ಇದೇನು ನೇಮ್ ಪ್ಲೇಟಾ ಅಥವಾ ಯಾವ್ದಾರ ಕೇಸ್ ಫೈಲಾ ಏನು ಸ್ಪಷ್ಟವಾಗಿ ಗೊತ್ತಾಗಲ್ಲ ನವೀನ್ ಹೇಳ್ತಾ ಇದ್ರು ಅದನ್ನು ಬರೆದಿದ್ದಾರೆ ಅಂತ ನವೀನವ್ರ ಬಗ್ಗೆ ನಂಗೆ ತುಂಬ ಅಭಿಮಾನ ಅವರ ಬರಹ ಅವರ ಸಂಭಾಷಣೆಗಳು ನೋಡ್ತೀನಿ ನಾಲ್ಕೈದು ಪದಗಳಿಗಿಂತ ಒಂದು ಸಾಲು ಹೆಚ್ಚಿರಲ್ಲ ಅಂದರೆ ಕ್ರಿಸ್ಪಾಗಿರುತ್ತೆ ಅವ್ರೂ ನಾನು ತುಂಬ ಯಾವಾಗ ಸಾವಿರದ ಒಂಬೈನೂರ ತೊಂಬತ್ತೆಂಟು ತೊಂಬತ್ತೊಂಬತ್ತರಿಂದ ನಾನು ನೋಡ್ತಾ ಬಂದಿದ್ದೀನಿ ಪ್ರತಿಬಿಂಬ ಅನ್ನೋ ಒಂದು ಸೀರಿಯಲ್ನಲ್ಲಿ ಮಾಡಿದಾಗ ಅವರು ಅಭಿನಯಿಸಿದರು ಅಲ್ಲೇ ನನ್ನ ಪರಿಚಯ ಹ್ಞೂ ನಾನು ಇದ್ದೆ ಪ್ರತಿಬಿಂಬದಲ್ಲಿ ಜಗದೀಶು ಇದ್ರಂತೆ ಹಾಗಾಗಿ ಎಲ್ಲವೂ ನಮ್ಮ ಮನೆ ತಂಡ ಇದ್ದಾಗೆ ಇವರೆಲ್ಲ ಸೇರಿ ಒಂದು ಸಿನಿಮಾವನ್ನು ಪ್ರಾರಂಭ ಮಾಡಿದ್ದಾರೆ ಇದು ಮುಗಿದು ಯಶಸ್ವಿಯಾಗಲಿ ಶೇಷಾದ್ರಿ ಸರ್ ಮೂಲಕ ಕ್ಲಾಪ್ ಆಯಿತು ಈ ಚಿತ್ರಕ್ಕೆ ಒಂದು ಶುಭ ಸೂಚನೆ ಯಾಕಂದರೆ ಹಿರಿಯ ನಿರ್ದೇಶಕ ಅವರ ಆಶೀರ್ವಾದ ಎಲ್ಲರ ಮೇಲೂ ಇರಲಿ ಅಂತ ಕೇಳ್ಕೊತೀನಿ ಸೋಮವಾರ ಒಳ್ಳೆಯ ದಿನ ಈಶ್ವರನ್ ವಾರ ನಮ್ಮ ಸ್ನೇಹಿತರಾದ ಜಗದೀಶ್ ಕೊಪ್ಪ ಅವರ ಚಿತ್ರ ಕೆ ಎ ಲೆವೆನ್ ನೈನ್ಟೀನ್ ಸೆವೆಂಟಿ ಸೆವೆನ್ ನೈನ್ಟೀನ್ ಸೆವೆಂಟಿ ಸೆವೆನ್ ನನ್ನ ಹುಟ್ಟಿದ್ದ ವರ್ಷವೂ ಕೂಡ ಅಲ್ಲ ನಾನು ಏಜ್ ಗೊತ್ತಾಗಲಿ ಅಂತ ತೊಂದರೆ ಇಲ್ಲ ಒಂದು ಯೂನೀಕ್ ಆಗಿರೋ ಟೈಟಲ್ಲು ಆ್ಯಕ್ಚುಲಿ ಮೇಲೆ ಸ್ವಲ್ಪ ಕೋಪ ಮಾಡ್ಕೊಂಡಿದ್ದೆ ನಾನು ನಾ ಗ್ರೂ ಗ್ರೂಪಲ್ಲಿ ಹಾಕಿದ್ರು ಪೋಸ್ಟ್ನ ಈ ರೀತಿ ಮಾಡ್ತಾಯಿದ್ದೀವಿ ಅಂತ ನಾನು ವಿಶ್ ಮಾಡಲಿಲ್ಲ ನಾನು ಹೇಳಿದೆ ಬೇಕಂತ ನಾನು ನಿಮಗೆ ವಿಶ್ ಮಾಡಲಿಲ್ಲ ನೀವು ಎಲ್ಲ ರೆಡಿ ಮಾಡ್ಕೊಂಡು ಆಮೇಲೆ ನೋಡಿ ಪೋಸ್ಟ್ ಮಾಡ್ತಿದ್ದೀರಾ ಹಂಗೆ ಜಿ ಇಲ್ಲ ಜಿ ನೀವು ಇದ್ದೀರ ಜೀ ಇದರಲ್ಲಿ ಹೇಳಿ ನೋಡಿ ನೀನು ಗಂಟೆ ಅಂತ ಹೇಳಿ ಒಂದು ಒಳ್ಳೆ ಪಾತ್ರ ಕೊಟ್ಟಿದ್ದಾರೆ ಅದು ರಿವೀಲ್ ಮಾಡೋ ಹಾಗಿಲ್ಲ ಯಾಕಂದರೆ ಅದು ಮುಂದೆ ಗೊತ್ತಾಗುತ್ತೆ ಯಾವ ರೀತಿ ಅಂತ ನಮ್ದೆಲ್ಲ ಒಂದು ರೀತಿ ನಾವು ಅವಾಗ ನಾನು ಅಸ್ಟೆಂಟ್ ಎಡಿಟರು ಇವರೆಲ್ಲ ಅಸ್ಟೆಂಟ್ ಡೈರೆಕ್ಟರು ಆವಾಗ ಕೆಲವೇ ಸ್ಟುಡಿಯೋಗಳಿತ್ತು ಅಲ್ಲೇ ಭಾಳಷ್ಟು ಚಿತ್ರಗಳು ಸಂಕಲನ ಕಾರ್ಯಗಳೆಲ್ಲ ನಡೀತಾ ಇತ್ತು ಅಲ್ಲಿ ಪರಿಚಯ ಆದಂಥ ಒಂದು ಇದು ಅಲ್ಲಿಂದ ಒಡನಾಟ ಇಟ್ಕೊಂಡು ಇಲ್ಲಿವರೆಗೂ ಆಮೇಲೆ ಇನ್ಫ್ಯಾಕ್ಟ್ ಇನ್ನೂ ಕ್ಲೋಸ್ನೆಸ್ ಆಗಿದ್ದು ಅಂದರೆ ನಿರ್ದೇಶಕರ ಸಂಘದ ಆ್ಯಕ್ಟಿವಿಟೀಸಲ್ಲಿ ಅಲ್ಲಿ ಎಲೆಕ್ಷನ್ ಆಗಿ ಎಲ್ಲ ಬಂದರು ಈಗ ಇವರು ವೈಸ್ ಪ್ರೆಸಿಡೆಂಟು ನಾನು ಅಲ್ಲಿಂದ ಇಲ್ಲ ಸದ್ಯಕ್ಕೆ ಹೊರಗಡೆ ಇದ್ದೀನಿ ನನ್ನದೇ ಆದ ಒಂದು ಕೆಲಸದಲ್ಲಿ ತೊಡಸ್ಕೊಂಡು ನಾವು ಹೇಳ್ತಾ ಇದ್ವಿ ಭಾಳಷ್ಟು ದಿನಿಂದ ಜಿ ಮಾಡಬೇಕು ಜಿ ನಮ್ಮವರೆಲ್ಲ ಅವಾಗ ಸಲೂಲೈಡಲ್ಲಿ ಯಾರ್ಯಾರು ಕೆಲಸ ಮಾಡ್ತಿದ್ವಿ ಅವರೆಲ್ಲ ಬರಬೇಕು ಈಗ ಆ ಒಂದು ಆ ಮಜಾನೇ ಬೇರೆ ಯಾಕಂದರೆ ಸಲೂಲೈಡಲ್ಲಿ ನಾವು ಮಾಡ್ತಿದ್ದು ಒಂದು ಫಾರ್ಮುಲಾ ನೀಟಾಗಿರೋದು ಸ್ಕ್ರಿಪ್ಟಾಗಲಿ ಪ್ಲೇ ಆಗಲಿ ಆಮೇಲೆ ಶಾರ್ಟ್ ಡಿವೈಡ್ ಆಗಲಿ ಮತ್ತೊಂದಾಗಲಿ ಅದೆಲ್ಲ ಆ ರೀತಿ ಅದು ನೋಡಬೇಕು ಈಗ ಯಾಕಂದರೆ ನೀಟಾಗಿ ಡಿವೈಡ್ ಇರುತ್ತೆ ಈ ಈಗ ಕೆಲವ್ರು ಏನು ಮಾಡ್ತಾರೆ ಎಲ್ಲ ಆ್ಯಂಗಲಲ್ಲೂ ಫುಲ್ ಡೈಲಾಗು ಫುಲ್ ಡೈಲಾಗ್ ಫುಲ್ ಡೈ ಫುಲ್ ಸೀನ್ ಸೀನ್ ಸೀನೇ ತೆಗಿತಾರೆ ಆಗ ಒಂದಕ್ಕೊಂದು ಎಕ್ಸ್ಪ್ರೆಷನ್ಸ್ ಚೇಂಜ್ ಆಗ್ತಾ ಇರುತ್ತೆ ಶಾರ್ಟ್ಗೂ ಶಾರ್ಟ್ಗೂ ಅದು ಕರೆಕ್ಟಾಗಿ ಡಿವೈಡ್ ಒಂದು ಫಾರ್ಮುಲಾ ಅಂತ ಇಟ್ಕೊಂಡು ಅದು ಡಿವೈಡ್ ಮಾಡ್ಕೊಂಡು ಹೋದರೆ ನೀಟಾಗಿ ಸಿಗುತ್ತೆ ಒಂದು ಆರ್ಟಿಸ್ಟು ಆ್ಯಕ್ಟಿಂಗ್ ಕಂಟಿನ್ಯೂಟಿ ಆಗಲಿ ಮತ್ತೊಂದಾಗಲಿ ನಮಗೆ ಸುಮಾರು ಜನ ನಮ್ಮ ಕೆಲವು ಸ್ನೇಹಿತರುಗಳೆಲ್ಲ ಸೀನಿಯರ್ಸ್ ಎಲ್ಲ ಯಾವಾಗ ಮತ್ತೆ ಸಿನಿಮಾ ಸ್ಟಾರ್ಟ್ ಮಾಡೋಕ್ಕೆ ಶುರು ಮಾಡಿದ್ರು ಖುಷಿಯಾಯಿತು ಅದೇ ರೀತಿ ನಮ್ಮ ಜಗದೀಶ್ ಕೊಪ್ಪ ಅವರು ಸ್ಟಾರ್ಟ್ ಮಾಡಿದಾಗ ಇನ್ನೂ ಖುಷಿ ಆಯಿತು ನಮ್ಮವರೇ ಅಂತ ಆಮೇಲೆ ಈ ಚಿತ್ರಕ್ಕೆ ಒಂದು ಪಾತ್ರ ಕೊಟ್ಟಿದ್ದಕ್ಕೆ ನನಗೆ ಧನ್ಯವಾದಗಳು ಒಳ್ಳೆಯದಾಗಲಿ ಇಡೀ ಹಾಂ ಖಂಡಿತ ಅಲ್ಲ ಪೊಲೀಸ್ ಅಲ್ವೇ ಅಲ್ಲ ಅದಕ್ಕೆ ನಾನು ಜಾಸ್ತಿ ಕೂದಲು ಬಿಟ್ಬಿಟ್ಟಿದ್ದೀನಿ ನೋಡಿ ಪೊಲೀಸ್ ಮಾಡಬಾರ್ದು ಅಂದ್ಬಿಟ್ಟು ಇಲ್ಲ ಅದು ಹೇಳಂಗಿಲ್ಲ ಅದು ಯಾವುದು ಅಂತ ನೀವು ಬಿಡಿಸ್ತೀರ ಬಾಯಿ ನನಗೆ ಗೊತ್ತು ಹಾಗೆ ಎಲ್ಲಿ ನಾನು ಕಚರಿ ಒಳ್ಳೆಯ ಪಾತ್ರ ಅಂತೂ ಇದೆ ಇಡೀ ತಂಡಕ್ಕೆ ಒಳ್ಳೆಯದಾಗಲಿ ಆಮೇಲೆ ನಮ್ಮ ರೇಣು ಸರ್ ಅವರು ಒ ಪಿ ಆಗಿ ಮಾಡ್ತಿದ್ದಾರೆ ನಾನು ಚಿಕ್ಕ ವಯಸ್ಸಿಂದ ನೋಡ್ತಾ ಇದ್ದೆ ನಮ್ಮ ತಂದೆ ಡೈರೆಕ್ಷನ್ ಮಾಡುವಾಗ ಅಂದರೆ ಅವರು ಕ್ಯಾಮ್ರಾ ಅಸ್ಟೆಂಟು ಆಗದೆ ಅಂತ ಇಲ್ಲ ನಾನು ಅವರು ಅಂಕಲ್ ಅಂಕಲ್ ಅಂತಿದ್ದೆ ಈಗಲೂ ನಾನು ಅವ್ರಿಗೆ ಅಂಕಲ್ ಅಂಕಲ್ ಅಂತಲೇ ರೇಗ್ಸೋದು ಅಂದರೆ ಆ ಆ ಒಂದು ಹಳೆ ಟೆಕ್ನಿಷಿಯನ್ ಇನ್ನೂ ಮಾಡ್ಕೊಂಡು ಹೋಗ್ತಾ ಇರೋದಿದೆಯಲ್ಲ ಅದು ನಮಗೆ ಒಂಥರ ಖುಷಿ ಯಾಕೆಂದರೆ ಕೆಲವರು ಹೇಳ್ಬೋದು ಕೆಲವೊಂದು ಸರ್ವೈವಲ್ ಲಿ ಫಿಟೆಸ್ಟ್ ಮಾಡ್ತೀವಿ ಬಟ್ ಪ್ರೀತಿಯಿಂದ ಯಾವುದು ನಮಗೆ ಮಾಡ್ತೀವಲ್ಲ ಅದು ಯಾವ ಕೆಲಸ ಬರುತ್ತೆ ಅದನ್ನು ಕಣ್ ಕುತ್ಕೊಂಡು ಮಾಡೋದು ನಮ್ಮ ಕರ್ತವ್ಯ ಒಳ್ಳೇದಾಗಲಿ ಇಡೀ ತಂಡಕ್ಕೆ ಒಳ್ಳೆಯದಾಗಲಿ ಎಲ್ಲ ಹಿರಿಯ ಕಲಾವಿದರೆಲ್ಲ ಮಾಡಿದ್ದಾರೆ ಮಾಡ್ತಾ ಇದ್ದಾರೆ ಹೊಸ ಪ್ರತಿಭೆಗಳಿಗೂ ಒಂದು ಅವಕಾಶ ಕೊಟ್ಟು ಅಂದರೆ ಪ್ರೋತ್ಸಾಹ ಮಾಡ್ತಿದ್ದಾರೆ ಇಡೀ ಚಿತ್ರತಂಡಕ್ಕೆ ಒಳ್ಳೆಯದಾಗಲಿ ನವೀನ್ ಸರ್ ಅವರ ಸಂಭಾಷಣೆ ಅವರ ಸಂಭಾಷಣೆಯಲ್ಲಂತೂ ಭಾಳ ಒಂದು ಶಾರ್ಪ್ನೆಸ್ ಇರುತ್ತೆ ತುಂಬ ಚೆನ್ನಾಗಿರುತ್ತೆ ನಮ್ಮ ಎಲ್ಲ ಹಿರಿಯರೇ ಜಗದೀಶ್ ಕೊಪ್ಪ ನನಗೆ ಭಾಳ ಹಳೇ ಸ್ನೇಹಿತ ಕಾವ್ಯಾಂಜಲಿ ಮಾಡುವಾಗ ಅಥವಾ ನಮ್ಮ ಕಟ್ಟೆ ರಾಮಚಂದ್ರ ಅವ್ರದ್ದು ಕನು ನಿನ್ನದು ಮನನಿಂದದು ನಾನು ಇದ್ದೆ ಎಮ್ ಎನ್ ವ್ಯಾಸರಾವ್ ಬರಿತಿದ್ದರು ಮುಖ್ಯವಾಗಿ ಅವರು ಬಿಟ್ಟ ಮೇಲೆ ನಾನು ಬರೆಯೋಕ್ಕೆ ಶುರು ಮಾಡಿದೆ ಆವಾಗಿನಿಂದ ನನಗೆ ಪರಿಚಯ ಭಾಳ ದಿನದಿಂದ ಮೊದಲನೇ ಸಿನಿಮಾ ಕಾಲೇಜ್ ಕಾಲೇಜು ಅಥವಾ ಅದಕ್ಕೆ ಇನ್ನೊಂದು ಹೆಸರಿತ್ತಲ್ಲ ಹಾಂ ಥ್ಯಾಂಕ್ಸು ಆ ಸಿನಿಮಾ ಮಾಡುವಾಗಿನಿಂದ ಪರಿಚಯ ನಾನು ಭಾಳ ಹೋಗು ಬಾ ಸ್ನೇಹಿತರುಗಳು ಅವನು ಇತ್ತೀಚೆಗೆ ನಟನೆ ಶುರು ಮಾಡಿದ್ದ ನನಗಿಷ್ಟ ಇರಲಿಲ್ಲ ನೀನು ಡೈರೆಕ್ಟ್ರು ಡೈರೆಕ್ಟ್ರು ಡೈರೆಕ್ಷನ್ ಮಾಡಬೇಕು ನೀನು ಮತ್ತೆ ಸಿನಿಮಾ ಮಾಡಬೇಕು ಅಂತ ಅವನಿಗೆ ಸುಮಾರು ಒಂದು ಹತ್ತಾರು ವರ್ಷಗಳಿಂದ ಹೇಳ್ಕೊಂಬಂದಿದ್ದೆ ನಾನು ನನಗೆ ಇದಕ್ಕಿದ್ದಂಗೆ ಮೊನ್ನೆ ಶಾಕ್ ಅದರ ಪೋಸ್ಟ್ ಕಳಿಸದ ನಾನು ಸಿಕ್ಕಾಗೆಲ್ಲ ಬೈತಿದ್ದೆ ಐಯ್ ಹೋಗೋದು ಡೈರೆಕ್ಟ್ರು ಡೈರೆಕ್ಷಿರ್ಬೋರು ಕಲಾವಿದರು ಬೇರೆ ಯಾರು ಅಂದೆ ನನ್ನ ಇಲ್ಲ ಎಲ್ಲ ತಯಾರಿ ಮಾಡಬೇಕು ಅಂತ ಹೇಳಿ ಮಾಡಿಕೊಂಡು ನಾನು ಪ್ಲ್ಯಾನ್ ಮಾಡಿ ಒಂದು ಶಾಕ್ ಕೊಡಬೇಕು ಅಂತಲೇ ಅಂತ ಅಂದ ಮತ್ತು ಆಯ್ತಪ್ಪ ಭಾಳ ಒಳ್ಳೇದಾಯ್ತು ಮಾಡು ಒಳ್ಳೇದಾಗಲಿ ಅಂತ ಹೇಳಿದೆ ಇಲ್ಲ ನೀನು ಒಂದು ಪಾತ್ರ ಮಾಡಬೇಕು ಅದೊಂದು ಪಾತ್ರ ಇರ್ತದೆ ಅಂದ ಆಯ್ತು ಮಾಡೋಣ ನೀವೆಲ್ಲ ಸ್ನೇಹಿತರುಗಳ ಪಾತ್ರ ಮಾಡೋದೇ ಕಲಾವಿದರದು ಮುಖ್ಯ ಏನಂತೀರ ಅವಕಾಶ ಸಿಕ್ಕರೆ ಒಳ್ಳೆಯದು ಅಂತ ಆಮೇಲೆ ಇದು ಸಿನಿಮಾ ಯಾರಿಂದ ಶುರು ಮಾಡಬೇಕು ಅಂತ ಹಿಂಗೆಲ್ಲ ಡಿಸ್ಕಸ್ ಮಾಡುವಾಗ ಮೊನ್ನೆ ಫೋನ್ ಮಾಡಿದಾಗಂದ್ರೆ ನನ್ನ ಗುರುಗಳು ಶೇಷ ಐ ಶೇಷಾದ್ರಿ ಅವರೇ ಗುರುಗಳಂದ ಮೇಲೆ ಅವ್ರನ್ನೇ ಕರೆಸ್ ಅಂತಂದ್ರೆ ನಾನು ಮಾತಾಡಿ ಇಮಿಡಿಯೇಟ್ ಮಾತಾಡಿ ಹೇಳು ಅಂತ ಇಮಿಡಿಯೇಟ್ ಫೋನ್ ಮಾಡಿ ಕನ್ಫರ್ಮ್ ನೀವು ಹೇಳಿದ್ರಿ ಅವನು ಒಪ್ಕೊಂಡ ಆಮೇಲೆ ಇಲ್ಲೆಲ್ಲ ಸ್ನೇಹಿತರುಗಳೇ ನಮ್ಮ ಎಲ್ಲರೂ ಜೊತೆ ಇರೋರೆಲ್ಲ ಒಂದು ಒಳ್ಳೆಯ ತಂತ್ರಜ್ಞರೇ ಇರುವಂಥದ್ದು ಭಾಳ ಸೀನಿಯರ್ ಪಳನಿ ಅಂತವ್ರು ಆಗಿರ್ಬೋದು ಅಥವಾ ನಮ್ಮ ಇವರು ನವೀನ್ ಕೃಷ್ಣ ಆಗಿರ್ಬೋದು ಅರಸು ಆಗಿರ್ಬೋದು ಹೀಗೆ ಎಲ್ಲರೂ ಒಂದು ನಮ್ಮ ವೇಣು ಒಂದು ಒಂದು ಉತ್ತಮವಾದ ಚಂದ್ರಶೇಖರ್ ಅವರು ನೋಡಿ ನಾವು ಮೊದಲನೇ ಇದು ಪೋಸ್ಟರ್ ಬಿಡುಗಡೆ ಕಂಬರವ್ರ ಮನೆಗೆ ಹೋದಾಗ ಎಷ್ಟು ನನ್ಗೆ ಖುಷಿ ಆಯಿತು ಎಷ್ಟು ಅಪ್ ಮಾಡಿ ಅದನ್ನು ಜನಕ್ಕೆ ಇದೆಯಲ್ಲ ಭಾಳ ಮುಖ್ಯ ಮಾಧ್ಯಮ ಇಟ್ಕೊಂಡು ಕೆಲಸ ಮಾಡೋದು ಆಮೇಲೆ ಇತ್ತೀಚೆಗೆ ಸಿನಿಮಾಕ್ಕೆ ಒಂದು ನಿಜವಾದ ಕಾಯಕಲ್ಪ ಬೇಕಾಗ್ತಿದೆ ಅಂತ ಅನ್ನಿಸ್ತಿದೆ ನನಗೆ ವೈಯಕ್ತಿಕವಾಗಿ ಅಂದರೆ ಭಾಳಷ್ಟು ಜನಗಳು ಭಾಳ ಕಷ್ಟದಿಂದ ಸಿನಿಮಾಗಳು ಮಾಡ್ತಾರೆ ಆದರೆ ಆ ಸಿನಿಮಾಗಳು ಜನಕ್ಕೆ ಮುಟ್ಟಬೇಕು ಅನ್ನುವಂಥದ್ದು ಅಥವಾ ಸಿನಿಮಾ ಮಾಡೋರು ಬದುಕಬೇಕು ಅದು ಭಾಳ ಮುಖ್ಯ ಅಥವಾ ಯಾವ ಅಣ್ಣವ್ರ ಮಾತಲ್ಲಿ ಹೇಳೋದಾದರೆ ಅನ್ನದಾತೋ ಸುಖಿ ಭವ ಅಂತ ಏನು ಹೇಳ್ತೀವಿ ಅನ್ನ ಹಾಕೋರು ದೇವರು ಏನು ಹೇಳ್ತೀವಿ ನಿರ್ಮಾಪಕರು ಹಾಕಿರೋ ಹತ್ತು ರೂಪಾಯಿ ಹತ್ತು ರೂಪಾಯಿನೇ ಬರಲಿ ಹತ್ತು ಹನ್ನೊಂದು ಬೇಡ ಕನಿಷ್ಠ ಹತ್ತು ರೂಪಾಯಿಯರೇ ಬಂದರೆ ಅದು ಇನ್ನೊಂದು ಸಿನಿಮಾ ಮಾಡ್ಲಿಕ್ಕೆ ಅನುಕೂಲ ಆಗುತ್ತೆ ಅನ್ನುವಂಥದ್ದು ಈ ನಿಟ್ಟಿನಲ್ಲಿನೂ ಸರ್ಕಾರಗಳು ಮನಸ್ಸು ಮಾಡಬೇಕು ಅನ್ನೋದು ನಾನು ಭಾಳ ಬೇರೆ ಬೇರೆ ಪ್ಲಾಟ್ಫಾರ್ಮ್ಗಳಲ್ಲಿ ಅದನ್ನು ಎಕ್ಸ್ಪ್ರೆಸ್ ಮಾಡಿದ್ದೀನಿ ಮತ್ತು ನಮ್ಮ ಕಾರ್ಮಿಕ ಇಲಾಖೆಯಿಂದ ಈ ರಂಗಕ್ಕೆ ಸಂಬಂಧಪಟ್ಟಾಗಿಯೂ ನಾವು ಒಂದು ಆ್ಯಕ್ಟ್ ಮಾಡಿದ್ದೀವಿ ಮಾನ್ಯ ಕಾರ್ಮಿಕ ಸಚಿವರ ನೇತೃತ್ವದಲ್ಲಿ ಸಿನೆ ವರ್ಕರ್ಸ್ ಮತ್ತು ಕಲ್ಚರಲ್ ವರ್ಕರ್ಸ್ ಆ್ಯಕ್ಟ್ ಅಂತ ಅಂದರೆ ಸಿನಿಮಾ ಕಲೆಕ್ಷನ್ ಏನಿದೆ ಥಿಯೇಟ್ರ್ ಕಲೆಕ್ಷನ್ ಆ ಥಿಯೇಟ್ರ್ ಕಲೆಕ್ಷನ್ ಮೇಲೆ ಒಂದು ಪರ್ಸೆಂಟ್ ಸೆಸ್ ಹಾಕಿ ಅದು ಕಲೆಕ್ಷನ್ ಆಗಿ ಅದ್ರ ಮೂಲಕ ಒಂದು ಫಂಡ್ ಆಗಿ ಆ ಫಂಡು ಈ ಈ ಕ್ಷೇತ್ರದಲ್ಲಿ ಕೆಲಸ ಮಾಡುವಂಥ ಎಲ್ಲ ಕಾರ್ಮಿಕರು ಅಂದರೆ ಇವನ್ ಹೀರೋ ಹಿಡ್ಕೊಂಡು ಕಾರ್ಮಿಕರು ಅಂತಾನೆ ಬರೋದಿಲ್ಲಿ ಇಲ್ಲಿ ಯಾವ ಕೆಟಗರಿ ಅಂದ್ರೆ ಎಲ್ಲರೂ ಕಾರ್ಮಿಕರೇ ಅಂತ ಕಾರ್ಮಿಕ ಅಲ್ಲಿ ಹಾಂ ಆಗಿರೋದ್ರಿಂದ ಆ ಥರದ ಅನುಕೂಲಗಳನ್ನು ಸರ್ಕಾರನು ಕ್ರಮ ತಗೊಳ್ತಿದೆ ಅನ್ನುವಂಥದ್ದು ಅದು ಎಲ್ಲರಿಗೂ ಮುಟ್ಲಿ ಅನ್ನುವಂಥದ್ದು ಅದು ಮುಖ್ಯವಾದ ಕಾಳಜಿ ಈ ಥರದ ಚ ಚಿತ್ರ ಮಾಡೋವರಿಗೆ ಅದು ಅನುಕೂಲ ಆಗಲಿ ಮತ್ತು ಚಿತ್ರತಂಡಕ್ಕೆ ನಿರ್ಮಾಪಕರು ಮತ್ತು ಇವರು ಒನ್ ಆಫ್ ದಿ ನಿರ್ಮಾಪಕರು ಕೊಪ್ಪನೂ ಕೂಡ ಇವರೆಲ್ಲರೂ ಮಾಡುವಂಥ ಪ್ರಯತ್ನ ಯಶಸ್ವಿ ಆಗಲಿ ತಂಡಕ್ಕೆ ಒಳ್ಳೆಯದಾಗಲಿ ಚಿತ್ರರಂಗಕ್ಕೂ ಕೂಡ ಒಳ್ಳೆಯದಾಗಲಿ ಅಂತ ನಾನು ಆಶಿಸಿ ನನ್ನ ಕೆಲವು ಮಾತುಗಳನ್ನು ಮುಗಿಸ್ತೇನೆ ಜೈ ಹಿಂದ್ ಜೈ ಕರ್ನಾಟಕ ಮುಂಜಾನೂ ಸರ್ ಏನಕ್ಕೆ ನನಗೆ ಅದು ಪಾತ್ರ ನಿರ್ದೇಶಕರ ತಲೆಯಲ್ಲಿದೆ ಇನ್ನೂ ನನ್ನ ತಲೆಗೆ ಬಂದಿಲ್ಲ ಅದು ಆಮ್ಯ ನವೀನ್ ಕೃಷ್ಣ ಕತೆ ಇದು ಸಂಭಾಷಣೆ ಎಲ್ಲ ಬರೆದಿದ್ದಾರೆ ಹೇಳಿದ್ರು ತುಂಬಾ ಭಿನ್ನವಾಗಿ ಪಾತ್ರ ಇದೆ ಆಮೇಲೆ ನೀವು ತುಂಬಾ ಭಿನ್ನವಾಗಿ ಸಂಭಾಷಣೆ ಬರ್ದಿದ್ದೀರಿ ಅಂತ ನನಗೆ ಡೈರೆಕ್ಷನ್ ಹೇಳಿದ್ದಾರೆ ಅದು ಬಹಳ ಏನೋ ಒಂದು ಭಾಷೆನೆ ಬೇರೆ ಇದೆ ಅಂತ ನನಗೂ ಅದು ಕುತೂಹಲ ಇದೆ ಅದ್ರ ಪಾತ್ರ ಅಂತ ಗೊತ್ತು ಏನು ಅಂತ ನನಗೂ ಗೊತ್ತಿಲ್ಲ ನಮಗೆ ಇರ ಬಗ್ಗೆ ಅಷ್ಟೇ ಗೊತ್ತಿಲ್ಲ ನಮ್ಮ ಕೊಪ್ಪ ಸಾಹೇಬ್ರು ನಮ್ಮ ರಿಲೇಟಿವ್ ಅವ್ರಿಂದ ಅವ್ರೆ ನಾನು ಅವ್ರ ಜೊತೆ ಸೇರ್ಕೊಂಡು ಪಿಕ್ಚರ್ ಮಾಡ್ತಾ ಇದೀನಿ ಹಾಂ ಅಮ್ಮ ಸ್ಟೋರಿ ಅವ್ರದೇ ಜವಾಬ್ದಾರಿ ಮೇಡಮ್ ಸ್ಟೋರಿ ನಾವೇನು ಕೇಳಲಿಲ್ಲ ಹೇಳಿಲ್ಲ ಬರೀ ಪೋಸ್ಟರ್ ನೋಡಿ ಮೆಚ್ಚಿದ್ದೀವಿ ಹಿಂಗಾಗಿ ದುಡ್ಡು ಹಾಕೋದು ಒಂದೇ ಜವಾಬ್ದಾರಿ ನಮ್ಮದು ಹಾಗೆ ಅಷ್ಟು ಬಿಟ್ಟರೆ ಬೇರೆ ಏನು ನಮ್ಗೆ ಗೊತ್ತಿಲ್ಲ ಸರ್ ನಾನು ಬಂದು ಡಿಸ್ಟ್ರಿಬ್ಯೂಷನ್ ಬಿಸ್ನೆಸ್ ಮ್ಯಾನು ಇಲ್ಲೇ ಬೆಂಗಳೂರಲ್ಲೇ ಹಿಂಗಾಗಿ ಜೊತೆಗೆ ಸೇರ್ಕೊಂಡು ಮಾಡ್ತಾಯಿದ್ವಿ ನಮ್ಮ ನಂಬಿಕೆ ಮೇಲೆ ಸರ್ ನಮ್ಮ ಜಗದೀಶ್ ಕೊಪ್ಪ ಅವರು ನಮ್ಮ ಹಂಗಾಗಿ ಅವ್ರ ಮೇಲೆ ನಂಬಿಕೆ ಇಟ್ಟು ಮಾಡ್ತಾ ಇದ್ದೀನಿ ಈ ಶುಭ ಸಂದರ್ಭದಲ್ಲಿ ಇವತ್ತು ಜಗದೀಶ್ ಕೊಪ್ಪ ನಿರ್ದೇಶಕರಾಗಿ ಮತ್ತೆ ವಾಪಸ್ ಬಂದಿದ್ದಾರೆ ಚಿತ್ರರಂಗಕ್ಕೆ ನಮ್ಮತ್ತ ಕಲಾವಿದರುಗಳಿಗೆ ತಂತ್ರಜ್ಞರಿಗೆ ಎಲ್ರಿಗೂ ಕೆಲಸ ಸಿಗುತ್ತೆ ಅನ್ನೋ ಒಂದು ಆಶಯದಿಂದ ಚಿತ್ರನೂ ಕೂಡ ಒಳ್ಳೆ ಕ್ರಿಯಾತ್ಮಕವಾಗಿ ಹೊರಗೆ ಬರಲಿ ಚಿತ್ರೋದ್ಯಮಕ್ಕೆ ಉಪಯೋಗ ಆಗಲಿ ಬೆಳೆಯುವಂಥ ಅವಕಾಶಗಳು ಹೆಚ್ಚಿದೆ ಜಗದೀಶ್ ಕೋಪ ಸುಮಾರು ಒಂದು ಎರಡು ತಿಂಗಳಿಂದ ನಾವು ಯಾವುದೋ ಒಂದು ಸಿನಿಮಾದಲ್ಲಿ ಒಡನಾಡಿಗಳಾಗಿದ್ವಿ ಸ್ವಲ್ಪ ದಿನ ಕೆಲಸ ಮಾಡಿದ್ವಿ ಚರ್ಚೆ ಮಾಡಿದ್ವಿ ಒಬ್ರಿಗೊಬ್ಬರು ರೇಗಿಸ್ತಾ ಇದ್ವಿ ಏನು ರೀ ಆ್ಯಕ್ಟಿಂಗ್ ಮಾಡಕ್ಕೆ ಬಂದ್ಬಿಟ್ರಿ ನೀವು ಸಿನಿಮಾ ಮಾಡಿರಿ ನಮಗೆಲ್ಲ ಕೆಲಸ ಸಿಗುತ್ತೆ ಅಂತ ನಾನು ಕೂಡ ಚುಡಾಯಿಸಿದ್ದೆ ಅವರು ಭಾಳ ಗೋಪ್ಯವಾಗಿ ಇಟ್ಕೊಂಡು ಏನೂ ಹೇಳಿಲ್ಲ ಅಕಸ್ಮಾತ್ ಕೋಡಂಬಳ್ಳಿ ನಾನು ಯಾವುದೋ ಶೂಟಿಂಗ್ ಲೊಕೇಶನಲ್ಲಿ ಓಡಾಡ್ತಿದ್ದಾಗ ಪ್ರೊಡ್ಯೂಸರ್ ಸಿಕ್ಬಿಟ್ರು ಇಲ್ಲಿದ್ದಾರೆ ಪ್ರೊಡ್ಯೂಸರು ಅವರು ಅವರೇ ಪರಿಚಯ ಮಾಡಿಕೊಂಡು ನಾನು ಒಂದು ಸಿನಿಮಾ ಮಾಡ್ತಾಯಿದ್ದೀನಿ ನಿರ್ಮಾಣ ಮಾಡ್ತಾಯಿದ್ದೀನಿ ಜಗದೀಶ್ ಕೊಪ್ಪ ಅಂತ ಡೈರೆಕ್ಟರ್ ಆಯ್ತು ಆಮೇಲೆ ಗೊತ್ತಾಗುತ್ತೆ ಹಾಂ ಆಮೇಲೆ ಆಯಿತು ಒಳ್ಳೆಯದಾಗಲಿ ನನಗೂ ಖುಷಿ ಆಯಿತು ಆಮೇಲೆ ಫೋನ್ ಮಾಡಿ ಅಭಿನಂದಿಸಿದೆ ಅಭಿನಂದಿಸಿದ ಮೇಲೆ ಪೋಸ್ಟು ಕೂಡ ನನಗೆ ವಾಟ್ಸ ಸೋಷಿಯಲ್ ಮೀಡಿಯಾದಲ್ಲಿ ಕಾಣಿಸ್ಕೊಳ್ತು ಪರವಾಗಿಲ್ಲ ಆ ಕಾರ್ಯರೂಪಕ್ಕೆ ಬರ್ತಾಯಿದೆ ಅಂತ ಅನ್ನಿಸ್ತು ಅವ್ರನ್ನ ಹೊಗಳಂಥದ್ದಲ್ಲ ನಾನು ಅತ್ಯಂತ ಭಾಳ ಪ್ರೀತಿಯಿಂದ ನೋಡ್ತಾ ಇರ್ತಕ್ಕಂಥ ಸ್ನೇಹಮಯಿ ಅತ್ಯಂತ ಸರಳ ಜೀವಿ ಮತ್ತು ಸದಾ ಇದ್ದಂಥ ಒಬ್ಬ ಸಹಾಯಕ ನಿರ್ದೇಶಕ ಸಹ ನಿರ್ದೇಶಕ ಮತ್ತು ನಿರ್ದೇಶಕ ಕಾವ್ಯಾಂಜಲಿಯಲ್ಲಿ ನನ್ನನ್ನು ಕ್ಯಾಸ್ಟಿಂಗ್ ಮಾಡಿ ಅವಾಗ ಪ್ರತಿಬಿಂಬ ಪಾರ್ವತಿ ಸಂಕ್ರಾಂತಿ ಸೀರಿಯಲ್ ನಡೀತಾ ಇತ್ತು ಏನು ಏನು ಮಾಡಿದ್ರು ಆ ಡೇಟ್ ಒಂದ್ಸ್ಕೊಳ್ಳೋಕೆ ಆಗದಲ್ಲೇ ನಾನು ಮಾಡೋದಕ್ಕೆ ಆಗಲಿಲ್ಲ ಪೇಪರ್ನಲ್ಲೂ ಹೋಗ್ತಾಯಿತ್ತು ಎಮ್ ಎನ್ ಸುರೇಶ್ ಮಂದಿಪ್ರಾಯಿ ಈ ಥರ ಎಲ್ಲ ಹೋಗ್ತಾಯಿತ್ತು ಅವಾಗ ಸಮರದಲ್ಲೂ ಮಾಡಿದ್ದೆ ಅದು ಪ್ರತಿಬಿಂಬ ಸೀರಿಯಲ್ ಇವರು ಕೂಡ ಮಾಡಿದರು ಅವಾಗ ಅವಾಗಲಿಂದನೂ ಸ್ನೇಹ ಮಧ್ಯ ಮನೆಯಲ್ಲಿ ಸಂಪರ್ಕ ತಪ್ಪೋಗಿತ್ತು ಆಮೇಲೆ ಭಾಳ ಕ್ಲೋಸ್ ಆದ್ವಿ ಕ್ಲೋಸ್ ಆಗಿ ದಿನ ಮಾತಾಡೋಕೆ ಶುರು ಆಯಿತು ನಂತರ ಈ ಸಿನಿಮಾ ಪ್ರಾರಂಭ ಮಾಡಿದ್ದಾರೆ ನಾನು ಪಾತ್ರ ಮಾಡ್ತಾಯಿದ್ದೀನೋ ಇಲ್ಲೋ ಗೊತ್ತಿಲ್ಲ ನನಗೆ ಆದರೆ ಇವತ್ತು ಬಂದಿದ್ದೀನಿ ಅವ್ರಿಗೆ ಅಭಿನಂದಿಸಬೇಕು ಅಂತ ಕೂಡ ಬಂದಿದ್ದೀನಿ ಪಾತ್ರ ಮಾಡಲಿ ಬಿಡಲಿ ನಮ್ಮ ಸ್ನೇಹಿತರುಗಳು ಚೆನ್ನಾಗಿರಲಿ ಬೆಳೀಲಿ ಸದಾ ಲವಲವಿಕೆಯಿಂದ ತಮ್ಮ ಜ ಜೀವನದಲ್ಲಿ ತಮ್ಮ ಬದುಕಿನಲ್ಲಿ ತಮ್ಮ ಬದುಕನ್ನು ಕಟ್ಕೊಳ್ಳೋದಕ್ಕೆ ಒಂದು ನಿರ್ದಿಷ್ಟವಾದಂಥ ಒಂದು ಯೋಜನೆಯನ್ನು ಮಾಡಿಕೊಂಡು ಜನಕ್ಕೂ ಉಪಯೋಗ ಆಗಬೇಕು ಅವ್ರ ಕುಟುಂಬಕ್ಕೂ ಉಪಯೋಗ ಆಗಬೇಕು ಓಕೆ ನಾನು ಪಳನಿ ಡಿ ಸೇನಾಪತಿ ಈ ಚಿತ್ರಕ್ಕೆ ಸಂಗೀತ ನಿರ್ದೇಶಕ ಈಗ ಆಲ್ರೆಡಿ ನಾವು ಎರಡು ಸಾಂಗು ರೆಕಾರ್ಡ್ ಮಾಡಿದ್ದೀವಿ ಈ ಚಿತ್ರಕ್ಕೆ ಗುಡ್ ಏನಂದರೆ ಈ ಇಲ್ಲಿ ಬಂದಮೇಲೆ ಗೊತ್ತಾಗ್ತಿದೆ ಇಲ್ಲಿ ಈ ಚಿತ್ರಕ್ಕೆ ಎಲ್ಲರೂ ಅನುಭವಿ ತಂತ್ರಜ್ಞರು ಸೇರಿಕೊಂಡಿದ್ದಾರೆ ಅಂತ ಒಂದು ಅನುಭವಿ ತಂತ್ರಜ್ಞರ ಕೈಲಿ ಒಂದು ಸಿನಿಮಾ ಸಿಕ್ಕಿದಾಗ ಅವರವರು ಆಯಾ ಡಿಪಾರ್ಟ್ಮೆಂಟ್ ಟೆಕ್ನಿಷಿಯನ್ಸು ಅದನ್ನು ಅಂಥ ಡೆಫಿನೆಟ್ ಮಾಡೇ ಮಾಡಿರ್ತಾರೆ ಮಾಡ್ತಾರೆ ಆ ರೀತಿಲಿ ಜಗದೀಶ್ ಸರ್ ಅವರು ನನಗೆ ಒಂದು ಸಾಂಗ್ ಅವ್ರಿಗೆ ಏನು ಬೇಕು ಅಷ್ಟೇ ಏನು ಎಕ್ಸ್ಟ್ರಾ ಏನೂ ಇಲ್ಲ ಎಷ್ಟು ಬೇಕೋ ಅಷ್ಟೇ ಸಾಂಗ್ ಬೇಗ ರೆಡಿಯಾಗೋಯ್ತು ಸ್ಪಾಟಲ್ಲೇ ಲಿರಿಕ್ಸು ಲಿರಿಕ್ ರೈಟ್ರ್ ಕೂತ್ಕೊಂಡ್ರು ಲಿರಿಕ್ಟ್ ಬರೆದ್ ಭೀ ಸಾಂಗೇ ಫಿನಿಶ್ ಆಗೋಯಿತು ನೋ ಟೈಮ್ ಗೊತ್ತೇ ಆಗಲಿಲ್ಲ ಹೆಂಗೆ ರೆಕಾರ್ಡ್ ಮಾಡಿದ್ರು ಅಂತ ಗೊತ್ತಾಗಲಿಲ್ಲ ಫಿನಿಶ್ ಆಯಿತು ಆ್ಯಕ್ಚುಲಿ ಟೈಟಲ್ಸ್ ಬಗ್ಗೆ ಟೈಟಲ್ ಬಗ್ಗೆ ಸಿನಿಮಾ ಟೈಟಲ್ ಬಗ್ಗೆ ವಿಚಿತ್ರ ವಿಭಿನ್ನ ಅದು ಎಲ್ಲ ಓಕೆನೇ ಹೇಳೋ ಥರ ಇರಬೇಕು ಈಸಿಯಾಗಿ ಕೆ ಲೆವೆನ್ ನೈನ್ಟೀನ್ ಸೆವೆಂಟಿ ಸೆವೆನ್ ಎಷ್ಟು ಈಸಿಯಾಗಿದೆ ಕೆಳಕ್ಕೆ ಚೆನ್ನಾಗಿದೆ ಕ್ಯಾಚ್ ಆಗಿದೆ ಕ್ಯಾಚ್ ಆದ ಟೈಟ್ಲು ಒಳ್ಳೆ ಚಿತ್ರತಂಡ ಒಳ್ಳೆ ಸಿನಿಮಾ ಬರುತ್ತೆ ಒಳ್ಳೆ ಸಿನಿಮಾ ಕೊಡ್ತೀವಿ ಅಂತ ಭರವಸೆ ಕೊಡ್ತಾ ಇವತ್ತು ಈ ಮುಂದಗಡೆ ಸ್ಥಾನದಲ್ಲಿ ಕೂತಿರೋ ಎಲ್ಲರೂ ಡಿಸರ್ ಕೆಲಸ ಮಾಡಿದ್ದೀವಿ ಅಂತ ಹೇಳ್ಕೊಳ್ಳೋದು ನನಗೆ ಹೆಮ್ಮೆ ಆಗುತ್ತೆ ಶೇಷ್ ಸರ್ ಅವರು ಅವ್ರು ಎರಡು ಸಿನಿಮಾದಲ್ಲಿ ನನ್ನದು ಒಳ್ಳೆ ಪಾತ್ರ ಮಾಡಿಸಿದ್ರು ತುತ್ತೂರಿ ಹಾಗೂ ಬಾರ್ಟ ಸ್ಟೋರ್ಸಲ್ಲಿ ನವೀನ್ ಕೃಷ್ಣ ಸರ್ ಹುಗೆ ಉಗೆ ಮಹಾರೇಶ್ವರದಲ್ಲಿ ತುಂಬ ಒಳ್ಳೆಯ ಪಾತ್ರವನ್ನು ನಾನಿಂದ ಮಾಡಿಸಿದ್ರು ಜಗದೀಶ್ ಕೊಪ್ಪ ಅವರು ಇತ್ತೀಚೆಗೆ ನನ್ನದು ಪತ್ರಿಕಾ ಪ್ರಕಟಣೆ ಕಳಿಸಿದ್ರು ಅವರು ಸಿನಿಮಾ ಮಾಡ್ತಾರ ವಿಷಯ ನನಗೆ ಗೊತ್ತಿರಲಿಲ್ಲ ಫಸ್ಟ್ ಡೇ ನಾನು ನೋಡಿರಲಿಲ್ಲ ಓದಿರಲಿಲ್ಲ ಆಮೇಲೆ ಅದನ್ನು ನೋಡ್ತೀನಿ ಅದರಲ್ಲಿ ಪಾತ್ರಧಾರಿಗಳ ಪಟ್ಟಿಯಲ್ಲಿ ನನ್ನ ಹೆಸರಿತ್ತು ನಾನು ಖುಷಿಯಾಗಿ ಅವ್ರಿಗೆ ಹೇಳಿದೆ ಒಂದು ಮಾತು ಹೇಳಿದೆ ನನ್ನ ಆಯ್ಕೆ ಮಾಡಿದ್ದೀರಲ್ಲ ಸೊ ತುಂಬ ಥ್ಯಾಕ್ ಇದು ಆಶ್ಚರ್ಯಕರವಾದ್ದು ಜಗದೀಶ್ ಗೋಪಾಲ್ ಜೊತೆ ನನ್ನ ಒಂದು ಇಪ್ಪತ್ತೈದು ವರ್ಷದ ಸ್ನೇಹ ಚಂದ್ರಬಿಂಬ ನಾವು ಧಾರಾವಾಹಿಯಲ್ಲಿ ಜೊತೆಯಲ್ಲಿ ಕೆಲಸ ಮಾಡಿದ್ದೀವಿ ಅದಕ್ಕಿಂತ ಹೆಚ್ಚಾಗಿ ಇತ್ತೀಚಿನ ಚಿತ್ರಗಳಲ್ಲಿ ನಾವು ಜೊತೆಯಲ್ಲಿ ಪಾತ್ರಧಾರಿಗಳಾಗಿದ್ವಿ ಉದ್ಯಮದ ಮಿತ್ರರಿಗೆ ಮತ್ತು ವೇದಿಕೆ ಮೇಲೆ ಉಪಸ್ಥಿತಿರುವ ಎಲ್ಲ ಆತ್ಮೀಯ ಗೆಳೆಯರು ಮತ್ತು ನನ್ನ ಗುರುಗಳು ಎಲ್ರಿಗೂ ನಮಸ್ಕರಿಸುತ್ತ ನನ್ನ ತುಂಬ ದೀರ್ಘ ಸಮಯಗಳ ನಂತರ ನಿರ್ದೇಶನಕ್ಕೆ ಮತ್ತೆ ಎಂಟ್ರಿ ಕೊಟ್ಟಿದ್ದೀನಿ ನಮ್ಮ ನಮ್ಮ ರಿಲೇಷನ್ ನಮ್ಮ ಪ್ರಕಾಶ್ ಅವರು ಹಿಂಗೆ ಸುಮ್ಮನೆ ಮಾತಾಡ್ತಾ ಕೂತಿರ್ಬೇಕಾದ್ರೆ ಸಿನಿಮಾ ಮಾಡಿ ಸರ್ ನೀವು ತುಂಬ ಗ್ಯಾಪ್ ಆಯ್ತಲ್ಲ ಅಂತಾದ್ರೆ ಏ ನಂಗೆ ಸಿನಿಮಾ ಬಗ್ಗೆ ಅಂತ ಡೈ ಡೈರೆಕ್ಷನ್ ಬಗ್ಗೆ ನನಗೆ ಅಷ್ಟು ಒಲವಿಲ್ಲ ಈಗ ಅಭಿನಯದಲ್ಲಿ ಒಳ್ಳೆ ಟ್ರ್ಯಾಕ್ ಸಿಕ್ಕಿದೆ ಒಂದು ಐವತ್ತು ಸಿನಿಮಾ ಇದ್ದೀನಿ ತುಂಬ ಚೆನ್ನಾಗಿ ಹೋಗ್ತಾ ಇದೆ ಅದರಲ್ಲೇ ಮುಂದುವರ್ಕೊಂಡು ಹೋಗ್ತೀನಿ ಅಂತ ಇದ್ದಾಗ ನಮ್ಮ ಹರ್ಸುಜೀರು ಹೇಳುವಂಗೆ ಮೀಟ್ರೂ ಚೆನ್ನಾಗಿ ಹೊಡೆದಾ ಇತ್ತು ಮತ್ತು ನಿರ್ದೇಶನಕ್ಕೆ ಕೈ ಹಾಕಿ ಸುಮ್ಮನೆ ಸಮಯ ತಗೊಂಡು ಯಾಕೆಂದರೆ ನಿರ್ದೇಶನದ ಅನುಭವ ಏನಂತ ಗೊತ್ತು ನನಗೆ ಆಗಲಿ ಸಿನಿಮಾ ಮಾಡಿರೋದ್ರಿಂದ ಆ ಟೈಮಿಂಗ್ಸು ಮತ್ತು ಆ ಸಂಪಾದನೆ ಅದ್ರ ಬಗ್ಗೆ ವ ಗಮನ ಇದೆ ಸೊ ಅವೆಲ್ಲ ನೋಡಿ ಅದನ್ನೆಲ್ಲ ಬದಿ ಗೊತ್ತಿ ಆ್ಯಕ್ಟಿಂಗ್ ಕಡೆ ಗಮನ ಕೊಟ್ಟೆ ಆ್ಯಕ್ಚುಲಿ ನಾನು ಆ್ಯಕ್ಟಿಂಗ್ ಮಾಡಬೇಕು ಅಂದರೆ ನನ್ನ ಗೆಳೆಯ ನವೀನ್ ಕೃಷ್ಣನೇ ಕಾರಣ ಅವರ ಕಿರುತೆಲೆಯಲ್ಲಿ ಫಸ್ಟು ಕಲಾವಿದರಾಗಿ ನನಗೆ ಎಂಟ್ರಿ ಕೊಟ್ಟರು ಅಲ್ಲಿಂದ ನನ್ನ ಅಭಿನಯ ಶುರುವಾಯಿತು ಗಿರಿಜಾ ಕಲ್ಯಾಣ ಅಂತ ಒಂದು ಸೀರಿಯಲ್ ಮಾಡ್ತಿದ್ರು ಅಲ್ಲಿ ಅವರು ನನಗೊಂದು ಒಂದು ಸಣ್ಣದೊಂದು ಪಾತ್ರ ಕೊಟ್ಟರು ಅಲ್ಲಿಂದ ನನ್ನ ಅಭಿನಯ ಶುರುವಾಯಿತು ಸೊ ಅಲ್ಲಿಂದ ಇಲ್ಲಿವರೆಗೂ ಒಂದು ನಲವತ್ತೈದು ಐವತ್ತು ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದ್ದೀನಿ ಒಂದು ಇವರ ನಿರ್ದೇಶನದಲ್ಲಿ ಎಲ್ಲ ಸೀರಿಯಲಲ್ಲಿ ಆ್ಯಕ್ಟ್ ಮಾಡಿದ್ದೀನಿ ನಾನು ನಿರ್ದೇಶಕರ ಸಂಘಕ್ಕೆ ಚುನಾವಣೆಗೆ ನಿಂತಾಗ ನಾನು ಅಲ್ಲಿ ಅಲ್ಲಿ ಗೆದ್ದೆ ಗೆದ್ದು ಉಪಾಧ್ಯಕ್ಷನಾಗಿದ್ದೀನಿ ಅವಾಗ ಗುರುಗಳು ಸಿಕ್ಕಿದಾಗೆಲ್ಲ ನಾನು ಕೇಳ್ತಾ ಇದ್ದೆ ನಿಮ್ಮ ಸಿನಿಮಾದಲ್ಲಿ ನಿಮ್ಮ ಇದರಲ್ಲಿ ಯಾವುದೋ ಒಂದು ಕ್ಯಾರೆಕ್ಟ್ರು ಕೊಡಿ ಗುರುಗಳೇ ಅಂತ ಕೇಳ್ತಾ ಇದ್ದೆ ಆ ಇದರಲ್ಲಿ ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ಲಿಫ್ಟಲ್ಲಿ ಬರ್ತಾ ಇರಬೇಕಾದ್ರೆ ಕೇಳಿದೆ ನಾನು ಬೈದರು ನನಗೆ ಲಿಫ್ಟಲ್ಲಿ ಏಯ್ ನೀವು ಡೈರೆಕ್ಷನ್ ಮಾಡಿಬಿಟ್ಟು ಈಗ ಬಂದು ಕ್ಯಾರೆಕ್ಟರ್ ಕೇಳ್ತೀಯಲ್ಲ ನನ್ನ ಕ್ಯಾರೆಕ್ಟರ್ ರೀಟ್ರ್ ಕೊಡಲ್ಲ ನಿನಗೆ ನೀ ಡೈರೆಕ್ಷನ್ ಮಾಡೋ ಮತ್ತೆ ನೀನು ಅಂತ ಹೇಳಿದರು ನೆಕ್ಸ್ಟ್ ನಾನು ಎರಡು ಮೂ ಎರಡು ಮೂರು ವರ್ಷ ಆಯಿತು ಆ ಗ್ಯಾಪಲ್ಲಿ ಗುರುಗಳಿಗೆ ಮೊನ್ನೆ ಫೋನ್ ಮಾಡಿ ಈ ಥರ ಸಿನಿಮಾ ಮಾಡ್ತಾಯಿದ್ದೀನಿ ಗುರುಗಳೇ ನೀವು ಬಂದು ಕ್ಲಾಪ್ ಮಾಡಿಕೊಡ್ಬೇಕು ಅಂತ ಕೇಳಿದಾಗ ಅವ್ರು ಏನು ಮಾತಾಡಲಿಲ್ಲ ಭಾಳ ಆಯಿತು ಬರ್ತೀನಿ ಬೇಡಪ್ಪ ನಾನು ಮಾಡ್ಕೊಡ್ತೀನಿ ಅಂದರೆ ಒಂದೇ ಒಂದು ಫೋನ್ಗೆ ಬಂದು ಗುರುಗಳು ನನ್ನ ಸಿನಿಮಾಗೆ ಕ್ಲ್ಯಾಪ್ ಮಾಡಿಕೊಟ್ಟಿದ್ರೆ ನನಗೆ ಭಾಳ ಖುಷಿಯಾಯಿತು ಈ ಚಿತ್ರದ ಶೀರ್ಷಿಕ ಶೀರ್ಷಿಕೆನ ನಮ್ಮ ಜ್ಞಾನಪೀಠ ಪ್ರಶಸ್ತಿ ಪದ್ಮಶ್ರೀ ಪದ್ಮಭೂಷಣ ಶ್ರೀಯುತ ಚಂದ್ರಶೇಖರ್ ಅವ್ರ ಕೈಲಿ ಶೀರ್ಷಿಕೆನ ಅನಾವರಣ ಮಾಡಿಸಿದ್ದೆ ಮೇಲೆ ನನ್ನ ಚಿತ್ರದ ಕ್ಲಾಪನ್ನು ಗುರುಗಳ ಕೈಲಿ ಮಾಡಿಸಿದ್ದು ಅದು ಅವ್ರು ಮಾಡಿದಂಥ ಎಲ್ಲ ಚಿತ್ರಗಳು ರಾಷ್ಟ್ರ ಪ್ರಶಸ್ತಿನೇ ಅಂಥ ಒಬ್ಬರ ಮೇರು ನಿರ್ದೇಶಕರ ಕೈಲಿ ನಾನು ಕ್ಲ್ಯಾಪ್ ಮಾಡಿಸಿದ್ದು ಭಾಳ ಖುಷಿಯಾಯಿತು ಜೊತೆಗೆ ನಮ್ಮ ಸಂಗಮೇಶ್ ಉಪಾಸಿ ಅವರು ಕೆ ಎಸ್ ಆಫೀಸರ್ ಅವರು ಕೂಡ ನನ್ನ ಜೊತೆ ಸ್ಪಂದಿಸ್ತಾ ಇದ್ದಾರೆ ಅವರು ಇದರಲ್ಲೆಲ್ಲ ಇನ್ವಾಲ್ವ್ ಆಗಿದ್ದಾರೆ ನಮ್ಮ ನವೀನ್ ಕೃಷ್ಣ ಅವರು ಆಮೇಲೆ ನಮ್ಮ ನಾಗೇಂದ್ರ ಅವರು ಅವ್ರಿಗೂ ಕೂಡ ಈ ಟೋಟಲಿ ಇಲ್ಲೆಲ್ಲ ಹೇಳಿದಂಗೆ ಯಾರಿಗೂ ಕೂಡ ಸಿನಿಮಾ ಬಗ್ಗೆ ಏನೂ ಗೊತ್ತೇ ಇಲ್ಲ ನಿರ್ಮಾಪಕರು ಇಬ್ಬರು ಬಿಟ್ಟರೆ ಕಲಾವಿದರು ತಾನು ಕಲಾವಿದರು ಮತ್ತು ತಂತ್ರಿಕವ್ರದ ಯಾರಿಗೂ ಸಿನಿಮಾ ಬಗ್ಗೆ ಗೊತ್ತಿರಲಿಲ್ಲ ಪಬ್ಲಿಸಿಟಿ ಆದಾಗಲೇ ಇದೊಂದು ಸಿನಿಮಾ ಮಾಡ್ತಾ ಇದ್ದೀನಿ ಅಂತ ಎಲ್ಲರಿಗೂ ಗೊತ್ತಾಗಿದೆ ಅದೊಂದು ಭಾಳ ಖುಷಿ ವಿಚಾರ ಜೊತೆಗೆ ನಮ್ಮ ರೀಮ್ ಅವರು ಆ್ಯಕ್ಟ್ ಮಾಡ್ತಾ ಇದ್ದಾರೆ ತಾರ ಅವರು ಆಮೇಲೆ ಹೊಸ ಪ್ರತಿಭೆ ಆಶಿತ್ ಅಂತ ಅವರು ಕೂಡ ನಮ್ಮ ಸಿನಿಮಾದಲ್ಲಿ ಒಂದು ಮುಖ್ಯ ಪಾತ್ರ ಮಾಡ್ತಾಯಿದ್ದಾರೆ ಆಮೇಲೆ ಶಶಾಂಕ್ ಅಂತ ಹುಡುಗ ಅವನು ನನ್ನ ಜೊತೆ ಆ್ಯಕ್ಟ್ ಮಾಡಿದ್ದ ಅಲ್ಲಿ ಆ್ಯಕ್ಟ್ ಮಾಡಿದಾಗ ನೋಡಿದ್ದೆ ಹುಡುಗನ ಚೆನ್ನಾಗಿ ಆ್ಯಕ್ಟ್ ಮಾಡ್ತಿದ್ದ ಸೊ ಅವನು ಕೂಡ ಒಂದು ಕ್ಯಾರೆಕ್ಟರ್ ಮಾಡ್ತಾ ಇದ್ದಾರೆ ಇದೇ ರೀತಿ ಎಲ್ಲರದು ಸಹಕಾರ ಇದೆ ಸಿನಿಮಾ ಚೆನ್ನಾಗಿ ಬರುತ್ತೆ ಅನ್ನೋ ಒಂದು ನಂಬಿಕೆ ಇದೆ ಆಮೇಲೆ ನಮ್ಮ ರೇಣು ಅವರು ಅವರು ರೇಣು ಅವರು ನಾನು ಮತ್ತು ಆರಾಧ್ಯ ಸಾರು ಮೂಗ್ಸುರೇಶ್ ಅಣ್ಣ ಎಲ್ಲ ಒಂದು ಸಿನಿಮಾದಲ್ಲಿ ಪಾತ್ರ ಮಾಡ್ತಾಯಿದ್ರು ಅವಾಗೆಲ್ಲ ತಿರ್ಗಿ ಮತ್ತೆ ಒಂದು ಎಲ್ಲರನ್ನು ಮತ್ತೆ ಒಂದು ಈ ಸಿನಿಮಾ ಕೈ ಹಾಕಿದ್ದೀನಿ ನನಗೆ ಟೈಟ್ಲ್ ಬಗ್ಗೆ ತುಂಬಾ ಪ್ರಶಂಸೆ ಬರ್ತೀವಿ ಇದೆಂಗೆ ಈ ಥರ ವಿಶೇಷವಾದ ಟೈಟ್ಲ್ ಇಟ್ಟಿದ್ರಲ್ಲ ಗೊಪ್ಪ ಎಲ್ಲ ಕೇಳಿ ನೀವು ಕೇಳ್ದಂಗೆ ಗುರುಗಳು ಹೇಳಿದ್ರೆ ಅವಾಗಲ್ಲ ಇದೇನು ಗಾಡಿ ನಂಬರಾ ಡೇಟ್ ಆಫ್ ಬರ್ತಾ ಇಲ್ಲ ಕೇಸ್ ನಂಬರಾ ಎಲ್ಲ ಕೇಳ್ತಾರೆ ಅವು ಆಗ ನಾ ಕೂತು ನೋಡಿ ನಮ್ಮ ಹುಡುಗ ಅವನ ಆಫೀಸಿಗೆ ಬಂದುಬಿಟ್ಟು ಬರೀ ಇದೆ ಒಂದು ಹಣ ಅಣ್ಣ ಇದು ಇದೇನು ಯಾಕೆ ಹಿಂಗೆ ಇಟ್ಟಿದ್ದೀರಾ ಇದೇನಿದು ಅದು ನೋಡಪ್ಪ ನಿಮ್ಗೆ ಏನು ಹೇಳಲ್ಲ ಸಿಮಾ ರಿಲೀಸ್ವರೆಗೂ ಇದೇ ಕೂತು ನಾನು ಮೇಂಟೇನ್ ಮಾಡು ಸಿನ್ಮಾ ರಿಲೀಸ್ ಆದಮೇಲೆ ನೀವು ಸ್ಕ್ರೀನ್ ಮೇಲೆ ನೋಡು ಅಂತ ಎಲ್ಲರೂ ಇದೇ ಕೇಳ್ತಾರೆ ಬಟ್ ಅದೊಂದು ನನಗೆ ಭಾಳ ಖುಷಿ ಇದೆ ಟೈಟ್ಲ್ ಬಗ್ಗೆ ಒಳ್ಳೆ ಪ್ರಶಂಸೆ ಸಿಕ್ಕಿದೆ ಅನ್ನೋದು ಬಹಳ ಖುಷಿ ಇದೆ ನಿಮ್ಮೆಲ್ಲರಿಗೂ ಮಾಧ್ಯಮದವ್ರಿಗು ಮತ್ತೆ ನನ್ನ ಆತ್ಮ ಸ್ನೇಹಿತರುಗಳಿಗೂ ಇಲ್ಲ ಸರ್ ಅದು ಇಲ್ಲ ಈಗ ನೀವೇನ್ ಕೇಳ್ತಾ ಇದ್ದೀರಾ ನೀವೇನು ಕೇಳ್ತಾ ಇದ್ದೀರಾ ಆ ಕುತೂಹಲ ಹಾಗೆ ಇರ್ಲಿ ಅಂತ ಇರ್ಲಿ ನೀವೇ ನೀವು ಹಂಗೆ ಬರೋಣ ತೊಂದ್ರೆ ಇಲ್ಲ ನೀವೇ ಈ ಮೀಡಿಯಾದವರು ನೀವೇ ಕೇಳ್ತಾ ಇದ್ರ ಟೈಟ್ಲ್ಗೂ ಇದಕ್ಕೂ ಏನ್ ಸಂಬಂಧ ಆ ಕುತೂಹಲ ಇರ್ಲಿ ಅಂತಾನೆ ಆ ಶೀರ್ಷಿಕೆನಿಟ್ಟಿದ್ದೀನಿ ಫೋಕಸ್ ಹಾಕ್ತಾರೆ ಒಳಗಡೆ ಅದನ್ನು ಫೋಕಸ್ ಮಾಡೋ ಕ್ಯಾಮ್ರಾಮನ್ ಇದಾರೆ ಸರ್ ರಿಯಲ್ ಸಬ್ಜೆಕ್ಟ್ ಅಂತೇನಿಲ್ಲ ನನ್ನ ಒಂದು ಕಲ್ಪನೆ ಇದೆಷ್ಟು ತುಂಬ ಗ್ಯಾಪ್ ನಂತರ ಏನೋ ಒಂದು ಗ್ಯಾಪಲ್ಲಿ ಸಿನಿಮಾ ಮಾಡ್ತಾ ಇದ್ದೀನಿ ಅಟ್ ಅಲ್ಲಿ ಟೈಟ್ಲಲ್ಲಾದ್ರೂ ಒಂದು ಆಕರ್ಷಣೆ ಇರಲಿ ಅದ್ರ ಬಗ್ಗೆ ನಾಲ್ಕು ಜನ ಮಾತಾಡಿ ಅನ್ನೋ ಉದ್ದೇಶದಲ್ಲಿ ಆ ಶಿಶಿಕ ಇಟ್ಕೊಂಡಿದ್ದೀನಿ ಆ ಶಿಶು ತಕ್ಷಣಗೆ ಕಥಾವಸ್ತು ಇದೆ ಸೊ ಅದೆಲ್ಲ ಮುಂದಿನ ದಿನಗಳಿಗೆಲ್ಲ ನಿಮಗೆ ಗೊತ್ತಾಗುತ್ತೆ ಸರ್ ಇದು ಮಡಿಕೇರಿ ಶಿವಮೊಗ್ಗ ಸಕಲೇಶ್ವರದಲ್ಲಿ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿದ್ದೀನಿ ಕಲಾವಿದರು ಇನ್ನೊಬ್ಬರು ಹುಡುಗ ಬರಬೇಕು ಅವರು ಎಲ್ಲ ಇವತ್ತು ಇದ್ದಾರೆ ಇನ್ನು ಈ ಹುಡುಗರು ಜೊತೆ ಮೂರು ಜನ ನಾಯಕರು ಇದ್ದಾರೆ ಅವರು ಕೂಡ ಶೂಟಿಂಗಲ್ಲಿ ಬ್ಯುಸಿ ಇದ್ದಾರೆ ಸೊ ಆಗ ಅವರು ಬಂದಿಲ್ಲ ಸೊ ಮೂರು ಜನ ಹುಡುಗರು ಮೂರು ಜನ ಹುಡುಗಿರು ಅವ್ರದ್ದು ಒಂದು ಕಾಂಬಿನೇಷನ್ಲಿ ನೋಡ್ಕೊಂಡು ಇನ್ನೇನಾದರೂ ಕೇಳಿದರೆ ಕೇಳ್ಬೋದು ಹಾಂ ಖಂಡಿತ ಈ ವರ್ಷವೇ ಅಕ್ಟೋಬರಲ್ಲಿ ನಾನು ಬರ್ತಡೇದೇ ರಿಲೀಸ್ ಮಾಡಬೇಕು ಅನ್ನೋ ಪ್ಲ್ಯಾನಲ್ಲಿದ್ದೀವಿ ನಮ್ಮ ನಿರ್ಮಾಪಕರು ನಮ್ಮ ರಿಲೇಷನ್ನು ಕಝೀನು ಎಲ್ಲ ಅವರೇ ಆಗಿರೋದ್ರಿಂದ ಏನು ತೊಂದರೆ ಏನಿಲ್ಲ ನಾನು ಕೂಡ ಸಹ ನಿರ್ಮಾಪಕನಾಗಿರೋದ್ರಿಂದ ಸಿನ್ಮಾಗೆ ಯಾವುದೇ ರೀತಿ ಅಡೆತಡೆಗಳಾಗ್ದಂಗೆ ಬೇಗನೆ ರಿಲೀಸ್ ಮಾಡಬೇಕು ಅನ್ನೋದು ಉದ್ದೇಶ ಇಟ್ಕೊಂಡು ಸಿನ್ಮಾ ಕೈ ಹಾಕಿದ್ದೀವಿ ನಿಮ್ಗಳ ಸಹಕಾರ ಮೇ ಮಾಧ್ಯಮದವ್ರ್ದೆಲ್ಲ ಇರಲಿ ನಮ್ಮ ಗನಕ ಕೊಟ್ರೇಶ್ ಅವರು ಸಹ ನಿರ್ದೇಶಕರಾಗಿ ಕೆಲಸ ಮಾಡ್ತಾಯಿದ್ದಾರೆ ಬನ್ನಿ ಕೊಟ್ರೇಶ್ ಆಮೇಲೆ ಚಿತ್ರಕ್ಕೆ ಮಳವಳ್ಳಿ ಸಾಯಿ ಕೃಷ್ಣ ಅವರು ಮತ್ತು ನಮ್ಮ ರುಸಿ ಒಳಿತು ಮಾಡು ಮನಜ ಖ್ಯಾತಿಯ ಸಾಹಿತ್ಯ ಇದೆ ಸಾಹಿತ್ಯ ಇದ್ದಾರಲ್ಲ ಅವರು ಮತ್ತು ಮಳವಳ್ಳಿ ಸಾಯಿ ಕೃಷ್ಣ ಅವರು ಇಬ್ಬರು ಕೂಡ ಒಂದೊಂದು ಸಾಂಗನ್ನು ಬರೆದಿದ್ದಾರೆ ತುಂಬ ಅದ್ಭುತವಾಗಿ ಸಾಂಗ್ ಮೂಡಿಬಂದಿದೆ ವಿಶೇಷವಾದ ಇಲ್ಲಿ ನಮ್ಮ ಡೈರೆಕ್ಟರ್ ಇಲ್ಲೇ ಅವರು ಒಳ್ಳೆಯ ರಾಗ ಸಂಯೋಜನೆ ಮಾಡಿಕೊಂಡಿದ್ದಾರೆ ತುಂಬ ಚೆನ್ನಾಗಿದೆ ಭಾಳ ಅವರು ಒಂದು ಐದಾರು ಕಳಿಸಿದ್ರು ಐದರಲ್ಲಿ ನನಗೆ ಒಂದು ಟ್ಯೂನ್ ತುಂಬ ಇಷ್ಟ ಆಯಿತು ಆ ಟ್ಯೂನನ್ನು ಮಾಡಿಕೊಂಡು ಸಾಂಗ್ ಎಲ್ಲ ಆಗಿದೆ ಎಲ್ಲ ಒಂದು ಹಂತಕ್ಕೆ ಬಂದಿದ್ದ ಏನು ಚಿತ್ರೀಕರಣ ಮಾತ್ರ ಶುರು ಮಾಡೋದು